ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ, ಕೂಡಿ ಬಾಳೋಣ ಎಂದೆಂದು ಸೇರಿ ದುಡಿಯೋಣ.
ಎರಡನೇದು ತಿಳಿಸೋದಾದರೆ ತಮಗೆ ಯಾವುದೇ ಓರ್ವ ಸದಸ್ಯ ಅಥವಾ ಓರ್ವ ಸದಸ್ಯನ ಕುಟುಂಬ, ಸದಸ್ಯನ ಹಾಗೂ ಸದಸ್ಯನ ಕುಟುಂಬದ ಮಾಲೀಕತ್ವದ ಸಂಸ್ಥೆಗಳು ಸೇರಿದಂತೆ ಸ್ವೀಕರಿಸಬಹುದಾದ ಒಟ್ಟು ಠೇವಣಿ ಮೊತ್ತಗಳು ದುಡಿಯುವ ಬಂಡವಾಳದ 10%ನ್ನು ಮೀರತಕ್ಕದ್ದಲ್ಲ. ಠೇವಣಿ ಸ್ವೀಕಾರ ಮಾಡಲಿಕ್ಕೆ ಇದು ನಾವು ಹೇಳ್ತಾ ಇರೋದು. ಠೇವಣಿ ಸ್ವೀಕಾರ ಮಾಡುವಂಥ ಉದ್ದೇಶ ಒಬ್ಬರೇ ವ್ಯಕ್ತಿಯಿಂದ ನಮ್ಮದೊಂದು 10 ಕೋಟಿ ಸಂಸ್ಥೆ ಇದೆ ಅಂತಂದರೆ 5 ಕೋಟಿ ಒಬ್ಬರೇ ಕೊಡ್ತಾರಂತಂದ್ರೆ ದಯವಿಟ್ಟು ಆ ಥರ ವ್ಯಕ್ತಿಗಳಿಂದ ಸ್ವೀಕಾರ ಮಾಡಬಾರದು ಅಂತಂದ್ರೆ ಸಂಯುಕ್ತ ಸಹಕಾರಿ ಸುತ್ತೋಲೆ ಮುಖ್ಯ ಆಶಯ ಆಗಿದೆ. ಯಾಕೆ ಅಂತಂದರೆ ಇಡೀ ನಾವು 10 ಕೋಟಿ ಇಟ್ಟಂಥ ದುಡ್ಡನ್ನು ಒಬ್ಬ ವ್ಯಕ್ತಿ 5 ಕೋಟಿ ಇನ್ವೆಸ್ಟ್ ಮಾಡ್ದ ತನಗೆ ಬೇಕಾದಂಥ ಸಂದರ್ಭದಲ್ಲಿ ಆ ಠೇವಣಿಗಳನ್ನು ವಾಪಸ್ ಕೊಡು ಅಂದ್ರೆ ಖಂಡಿತವಾಗಲೂ ನೀವು ಕೊಡಲೇಬೇಕಾಗತ್ತೆ. 5 ಕೋಟಿ ವಾಪಸ್ ಕೊಟ್ಟರೆ ನೀವು ಸಾಲ ಗೀಲಗಳು ಯಾರು ಬೇರೆಯವ್ರಿಗೆ ಕೊಟ್ಟಿದ್ದೇ ಆದರೆ 5 ಕೋಟಿ ಇಮಿಡಿಯೇಟಾಗಿ ರಿಪೇಮೆಂಟ್ ಮಾಡುವಂಥದ್ದಾಗೋದಿಲ್ಲ. ಆ ಒಂದು ಕಾರಣದ ಹಿನ್ನೆಲೆಯಲ್ಲಿ ತಾವು ಈಗಾಗಲೇ ತಿಳಿಸ್ದಂಗೆ ನಾವು 20% ಫ್ಲೂಯಿಡ್ ಫಂಡನ್ನು ಯಾಕೆ ಹೊರಗಡೆ ಇರಬೇಕಂತ ಹೇಳಿದ್ ಇದೇ ಕಾರಣದಿಂದ. 10%ವರೆಗೆ ಮಾತ್ರ ತಾವು ಏನಾದರೂ ಸಂಬಂಧಪಟ್ಟ ಒಬ್ಬ ವ್ಯಕ್ತಿಯನ್ನು ತೆಗೆದುಕೊಂಡ್ರೆ ಆ 20%ಅಲ್ಲಿ 10% ರಿಪೇಮೆಂಟ್ ಮಾಡುವಂಥ ನಿಮಗೆ ಕೆಪಾಸಿಟಿ ಇರ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಒಬ್ಬ ವ್ಯಕ್ತಿಯಿಂದ, ಒಂದು ಕುಟುಂಬದಿಂದ ಅಥವಾ ಒಂದು ಫರ್ಮಿಂದ, ಅವರೆಲ್ಲ ಮಾಲೀಕತ್ವ ಸಂಸ್ಥೆಯಿಂದ, ಮತ್ತು ಒಬ್ಬ ತಂದೆಯಿಂದ 5%, ಅವರ ತಾಯಿಯಿಂದ 5%, ಮಗನಿಂದ 5%, ತಂಗಿಯಿಂದ 5%, ಈ ಸೇರಿ ಮತ್ತು 20% ಆದರೆ ಅದು ಸಹ ತಪ್ಪಾಗುತ್ತೆ. ಒಟ್ಟಾರೆಯಾಗಿ ಅವ್ರ ಕುಟುಂಬದಲ್ಲಿರುವಂಥ ಎಲ್ಲ ಸದಸ್ಯರು, ಅವರು ಸಂಬಂಧಿಸಿದ ಕಂಪನಿಗಳು ಎಲ್ಲವೂ ಸೇರಿ ಅವರಿಂದ 10% ಠೇವಣಿಗಳನ್ನು ಮಾತ್ರ ಸ್ವೀಕಾರ ಮಾಡ್ತಕ್ಕದ್ದು ಅಂತ ಅಂಶವನ್ನು ಈ ಸುತ್ತೋಲೆಯಲ್ಲಿ ಸೇರಿಸಿದೆ. ಅದಲ್ಲದೆ ಪಿಗ್ಮಿ ಠೇವಣಿಗಳನ್ನು ಹೊರತುಪಡಿಸಿ ಯಾವುದೇ ಅವಧಿ ಠೇವಣಿಗಳ ಸಂಗ್ರಹಕ್ಕಾಗಿ ಏಜೆಂಟರುಗಳನ್ನು ನೇಮಕ ಮಾಡ್ಕೋಬಾರದು ಅನ್ನೋ ಅಂಶನ ತಿಳಿಸಿದ್ದೀವಿ ನಾವು. ಪಿಗ್ಮಿ ಏಜೆಂಟ್ ಅನ್ನೋ ಕಾನ್ಸೆಪ್ಟನ್ನು ಈಗೆಲ್ಲ ಅನಾದಿ ಕಾಲದಿಂದ ಬಂದಿದ್ರೆ ಪಿಗ್ಮಿ ಏಜೆಂಟ್ ಇರ್ತಾರೆ, ಅವರಿಗೆ ಗರಿಷ್ಠ 3% ಮೀರಿದಂಗೆ ಕಮಿಷನ್ ಕೊಡೋಂಥದ್ದು ಇದೆ. ಬೇರೆ ಯಾವುದೇ ರೀತಿಯಾದಂಥ ಠೇವಣಿಗಳಿಗೆ ಸ್ಪಷ್ಟವಾಗಿ ಹೇಳಿದೆ, ಪಿಗ್ಮಿಯನ್ನು ಹೊರತುಪಡಿಸಿ RD ಆಗಿರ್ಬೋದು, FD ಆಗಿರ್ಬೋದು, ಹೊಸ ಹೊಸ ಯೋಜನೆಗಳ ರೂಪದಲ್ಲಿ ಸಂಬಂಧಪಟ್ಟ ಠೇವಣಿಗಳನ್ನು ತಾವು ಸ್ವೀಕಾರ ಮಾಡ್ತೀರಿ. ಯಾವುದೇ ರೂಪದ ಠೇವಣಿಗಳಿಗೆ ಏಜೆಂಟರುಗಳನ್ನು ನೇಮಕ ಮಾಡಿಕೊಳ್ಳತಕ್ಕದ್ದಲ್ಲ ಮತ್ತು ಅವರಿಗೆ ಕಮಿಷನ್ಗಳನ್ನು ನೀಡತಕ್ಕದ್ದಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಸೌಹಾರ್ದ ಸಹಕಾರಿಗಳು ಇನ್ಸೆಂಟಿವ್ಸ್ ಕೊಡುವಂಥದ್ದಾಗಲಿ, ಬೇರೆ ಯಾವುದೇ ಕಮಿಷನ್ ಕೊಡುವಂಥದ್ದಾಗಲಿ, ಅಥವಾ ಅವ್ರಿಗೆ ಯಾವುದೇ ಆಸೆಗಳನ್ನು ತೋರಿಸೋದ್ರ ಮೂಲಕ ಆಗಲಿ, ಗಿಫ್ಟ್ ಕೊಡೋದ್ರ ಮೂಲಕವಾಗಿ RDಗಳನ್ನು ಮತ್ತು ಈ ಥರದ FDಗಳನ್ನು ಮತ್ತು ಹೊಸ ಹೊಸ ಠೇವಣಿಗಳನ್ನು ಯಾವುದೇ ಸಂಬಂಧಪಟ್ಟ ಸ್ವೀಕಾರ ಮಾಡಬಾರ್ದು. ಕೇವಲ ಇದಷ್ಟೇ ಅಲ್ಲ, ನಾವೇನಾದರೂ ಆಸೆಗಳನ್ನು ತೋರಿಸಿ ಠೇವಣಿಗಳನ್ನು ಸ್ವೀಕಾರ ಮಾಡಿದ್ರೆ ಇನ್ನೊಂದು ಸೆಂಟ್ರಲ್ ಗೌರ್ಮೆಂಟ್ ಆ್ಯಕ್ಟು ಸಹ ಸಂಬಂಧಪಟ್ಟಾಗ ಬಂದಿದೆ. ಅದಕ್ಕೆ ಬಡ್ಸ್ ಆ್ಯಕ್ಟ್ ಅಂತ ಕರಿತೀವಿ, Banning of Unregulated Deposit Schemes Act ಅಂತ ಬಂದಿದೆ. ಈ ಬಡ್ಸ್ ಆ್ಯಕ್ಟ್ ಅಪ್ಲಿಕೇಬಲ್ ಆಗೋಂಥದ್ದು ಆಗುತ್ತೆ. ಯಾಕೆ ಅಪ್ಲಿಕೇಬಲ್ ಆಗುತ್ತೆ ಅಂದರೆ, ನೀವು ನಿಯಂತ್ರಿತವಲ್ಲದ ಠೇವಣಿಗಳ ಸಂಗ್ರಹ ಮಾಡುವಂಥ ಏಜೆನ್ಸಿಗಳು ಅಥವಾ ಸಂಸ್ಥೆಗಳು ಅಂತೇಳಿ ಪರಿಗಣನೆ ಮಾಡ್ತಾರೆ. ನಿಯಂತ್ರಿತದಲ್ಲಿರುವಂಥ ಸಂಸ್ಥೆಗಳು ಎಲ್ಲ ಸೌಹಾರ್ದ ಸಹಕಾರಿಗಳು, ರಾಜ್ಯದಲ್ಲಿರುವಂಥ ಎಲ್ಲ ಸೌಹಾರ್ದ ಸಹಕಾರಿಗಳು, ನಿಯಂತ್ರಣದಲ್ಲಿರುವಂಥ ಸೌಹಾರ್ದ ಸಹಕಾರಿಗಳು, ತಾವೆಲ್ಲರೂ ಸಹ ಸೌಹಾರ್ದ ಸಹಕಾರಿ ಕಾಯ್ದೆ 1997ರ ಮೂಲಕ ಮಾನ್ಯ ನಿಬಂಧಕರಿಂದ Assistant Registrar, Deputy Registrar, Joint Registrar and Registrar ಇವರೆಲ್ಲರೂ ಮೂಲಕ ನೋಂದಣಿಯಾದಂಥ ಸಹಕಾರಿ ಸಂಸ್ಥೆಗಳಾಗಿದ್ದೀರಿ. ಅದಕ್ಕಾಗಿ ತಾವೆಲ್ಲರೂ ಸಹ ರೆಗ್ಯುಲೇಟೆಡ್ ಎಂಟಿಟೀಸ್ ಆಗಿದ್ದೀರಿ.
ರೆಗ್ಯುಲೇಟೆಡ್ ಎಂಟಿಟೀಸ್ ಎಲ್ಲವೂ ಸಹ ಸಂಬಂಧಪಟ್ಟಂಗೆ ಯಾವುದೇ ಕಾರಣಕ್ಕೂ ಸಹ ಸಂಬಂಧಪಟ್ಟಂಗೆ ತಾವು ಠೇವಣಿಗಳನ್ನು ಅತಿ ಆಸೆಗಳನ್ನು ತೋರಿಸಿ ಅಥವಾ ತಾವು ಆಸೆಗಳನ್ನು ತೋರಿಸೋದ್ರ ಮೂಲಕ, ಗಿಫ್ಟ್ಗಳು ಕೊಡೋದ್ರ ಮೂಲಕ ಈ ರೀತಿಯಾಗಿ ಠೇವಣಿಗಳನ್ನು ಸ್ವೀಕಾರ ಮಾಡತಕ್ಕದ್ದಲ್ಲ ಅಂತ ಅನ್ನೋದನ್ನು ಸುತ್ತೋಲೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದೀವಿ.